ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಷಯ ಏನಂದರೆ ಭಾರತದಾದ್ಯಂತ ಅತಿ ಹೆಚ್ಚು ಜನರು ವೀಕ್ಷಣೆ ಮಾಡಬಹುದಾದ ಯಾವುದಾದರೂ ರಿಯಾಲಿಟಿ ಶೋ ಇದೆ ಅಂದರೆ ಅದು ಬಿಗ್ ಬಾಸ್ ಎಂದು ಹೇಳಬಹುದು. ಯಾಕಂದರೆ ಭಾರತದಾದ್ಯಂತ ಏಳು ಭಾಷೆಗಳಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೆಯುತ್ತದೆ. ಮತ್ತು ಈ ಒಂದು ಶೋ ಅನ್ನ ಇಂಡಸ್ಟ್ರಿ ಟಾಪ್ನಲ್ಲಿ ಇರ್ತಕ್ಕಂಥ ಸೆಲೆಬ್ರಿಟಿಗಳು ನಡೆಸಿಕೊಡ್ತಾರೆ. ಇವರುಗಳಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆತಕ್ಕಂಥ ನಿರೂಪಕರು ಯಾರು ಮತ್ತು ನಮ್ಮ ಕನ್ನಡದ ಕಿಚ್ಚ ಸುದೀಪ್ ರವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ, ಯಾವ ರ್ಯಾಂಕ್ನಲ್ಲಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿರೋ ಈ ಒಂದು ಮಾಹಿತಿಯನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನಮ್ಮ Daily Mix Kannada YouTube ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಬರ್ ಒನ್ನಲ್ಲಿ ಬಾಲಿವುಡ್ನ ಸೂಪರ್ ಸ್ಟಾರ್ ಆದ ಸಲ್ಮಾನ್ ಖಾನ್ ಅವರಿದ್ದಾರೆ. ಹಿಂದಿ ಬಿಗ್ ಬಾಸ್ನ ನಿರೂಪಕರು. ಪ್ರಸ್ತುತ ಹತ್ತೊಂಬತ್ತನೇ ಸೀಸನ್ ರನ್ ಆಗ್ತಿದೆ. ಈ ಸೀಸನ್ ನಡೆಸೋಕೆ ಸಲ್ಮಾನ್ ಖಾನ್ ತಗೊಳ್ತಿರೋ ಸಂಭಾವನೆ ಕೇಳಿದರೆ ಪಕ್ಕಾ ಶಾಕ್ ಆಗ್ತೀರಾ, ನೂರ ಐವತ್ತು ಕೋಟಿ. ಬಿಗ್ ಬಾಸ್ ನಿರೂಪಕರಲ್ಲಿ ಅತಿ ಹೆಚ್ಚು ಸಂಭಾವನೆ ತಗೊಳ್ತಿರೋ ನಟರಾಗಿದ್ದಾರೆ. ನಂಬರ್ ಎರಡರಲ್ಲಿ ಸಿಂಪಲ್ ಸ್ಟಾರ್ ಅಂತಲೇ ಪ್ರಸಿದ್ಧಿಯಾದ ತಮಿಳು ಪ್ರಸಿದ್ಧ ನಟ ವಿಜಯ್ ಸೇತುಪತಿ ಬರ್ತಾರೆ. ಪ್ರಸ್ತುತ ತಮಿಳು ಬಿಗ್ ಬಾಸ್ನ ಒಂಬತ್ತನೇ ಸೀಸನನ್ನು ನಡೆಸಿಕೊಡ್ತಿದ್ದಾರೆ. ಈ ಸೀಸನ್ಗೆ ವಿಜಯ್ ಸೇತುಪತಿ ತಗೊಳ್ತಿರೋ ಸಂಭಾವನೆ ಎಪ್ಪತ್ತೈದು ಕೋಟಿ. ನಂಬರ್ ಮೂರರಲ್ಲಿ ದಾದಾ ಎಂದೆನಿಸಿಕೊಳ್ಳುವ ಸೌರವ್ ಗಂಗೂಲಿ ಬರ್ತಾರೆ. ಟೀಮ್ ಇಂಡಿಯಾದ ಮಾಜಿ ಕ್ರಿಕೆಟ್ ನಾಯಕ ಇವರು. ಬಂಗಾಳಿ ಬಿಗ್ ಬಾಸ್ನ ಸೀಸನ್ ಮೂರನ್ನು ನಡೆಸಿಕೊಡಲಿದ್ದಾರೆ. ಇವರು ತಗೊಳ್ತಿರೋ ಸಂಭಾವನೆ ಮೂವತ್ತೊಂದು ಕೋಟಿಯಾಗಿದೆ. ನಂಬರ್ ನಾಲ್ಕರಲ್ಲಿ ತೆಲುಗು ಸೂಪರ್ ಸ್ಟಾರ್ ನಾಗಾರ್ಜುನ್ ಅಕ್ಕಿನೇನಿ ಬರುತ್ತಾರೆ. ತೆಲುಗು ಬಿಗ್ ಬಾಸ್ನ ನಡೆಸಿಕೊಡುತ್ತಾರೆ. ಇವರು ಸೀಸನ್ ಒಂಬತ್ತಕ್ಕೆ ಮೂವತ್ತು ಕೋಟಿ ಸಂಭಾವನೆ ಪಡೆಯಲಿದ್ದಾರೆ. ನಂಬರ್ ಐದರಲ್ಲಿ ಮಲಯಾಳಂ ಪ್ರಸಿದ್ಧ ನಟ ಮೋಹನ್ ಲಾಲ್ ಬರುತ್ತಾರೆ. ಇವರು ಮಲಯಾಳಂ ಬಿಗ್ ಬಾಸ್ನ ಹೋಸ್ಟ್ ಮಾಡಲಿದ್ದಾರೆ ಮತ್ತು ಪ್ರಸ್ತುತ ನಡೆಯುತ್ತಿರುವ ಸೀಸನ್ ಏಳಕ್ಕೆ ಇವರು ಇಪ್ಪತ್ತೈದು ಕೋಟಿ ಸಂಭಾವನೆ ಪಡೆಯಲಿದ್ದಾರೆ. ನಂಬರ್ ಆರರಲ್ಲಿ ನಮ್ಮ ಕನ್ನಡದ ಪ್ರಸಿದ್ಧ ನಟ ಕಿಚ್ಚ ಸುದೀಪ್ ಇದ್ದಾರೆ ಮತ್ತು ಪ್ರಸ್ತುತ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು ಹೋಸ್ಟ್ ಮಾಡಲು ಕಿಚ್ಚ ಸುದೀಪ್ ಪಡೆಯುತ್ತಿರುವ ಸಂಭಾವನೆ ಹನ್ನೆರಡು ಕೋಟಿಯಾಗಿದೆ. ಬಿಗ್ ಬಾಸ್ ಬಿಟ್ಟರೆ ಕನ್ನಡ ಬಿಗ್ ಬಾಸ್ ಅತಿ ಹೆಚ್ಚು ಸೀಸನ್ಗಳನ್ನು ಪೂರೈಸಿದ ಬಿಗ್ ಬಾಸ್ ಆಗಿದೆ. ಹಿಂದಿ ಬಿಗ್ ಬಾಸ್ ಹತ್ತೊಂಬತ್ತು ಸೀಸನ್ಗಳಾದರೆ ಕನ್ನಡ ಬಿಗ್ ಬಾಸ್ ಹನ್ನೆರಡು ಸೀಸನ್ಗಳನ್ನು ಪೂರೈಸಿದೆ. ನಂಬರ್ ಏಳರಲ್ಲಿ ಬರುತ್ತಾರೆ ಬಾಲಿವುಡ್ ನಟ ರಿತೇಶ್ ದೇಶ್ಮುಖ್ ಮತ್ತು ಇವರು ಮರಾಠಿ ಬಿಗ್ ಬಾಸ್ ಸೀಸನ್ ಆರನ್ನು ಹೋಸ್ಟ್ ಮಾಡಲಿದ್ದಾರೆ. ಇದಕ್ಕೆ ಇವರು ತಗೊಳ್ತಿರುವ ಸಂಭಾವನೆ ಐದು ಕೋಟಿಯಾಗಿದೆ. ಸೊ ಇದಾಗಿತ್ತು ಬಿಗ್ ಬಾಸ್ನ ಅತಿ ಹೆಚ್ಚು ಸಂಭಾವನೆ ತಗೊಳ್ತಿರುವವರ ಮಾಹಿತಿ. ಇದರಲ್ಲಿ ನಿಮ್ಮ ಫೇವ್ರೆಟ್ ಬಿಗ್ ಬಾಸ್ ಹೋಸ್ಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೂ Daily Mix Kannada YouTube ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.